ಡಾ. ಬಿಆರ್ ಅಂಬೇಡ್ಕರ್ ಕರಡು ಸಮಿತಿಯ ಅಧ್ಯಕ್ಷೆ, ವೈದ್ಯರು, ಮಾನವ ಹಕ್ಕುಗಳ ದಾರಿದೀಪ ಡಾ. ಬಿಆರ್ ಅಂಬೇಡ್ಕರ್. ಮಹಿಳೆಯರಿಗೆ ಮತದಾನದ ಹಕ್ಕು ನೀಡಬೇಕೆಂದು ಸಂವಿಧಾನದಲ್ಲಿ ಪ್ರಸ್ತಾಪಿಸಿ ಅಂಗೀಕರಿಸಿದವರು ಡಾ. ಬಿಆರ್ ಅಂಬೇಡ್ಕರ್. 20ನೇ ಶತಮಾನದಲ್ಲಿ ಕಂಡ ಮಹಾಜ್ಞಾನಿಗಳಲ್ಲಿ ಮಹಾಜ್ಞಾನಿ ಡಾ. ಬಿಆರ್ ಅಂಬೇಡ್ಕರ್ ಎಂದು ಶಾಸಕರಾದ ಕೆಎಚ್ಪಿ ಪುಟ್ಟಸ್ವಾಮಿಗೌಡ ಹೇಳಿದ್ದಾರೆ. ಗೌರಿಬಿದನೂರು ತಾಲೂಕಿನ ಎಚ್ಎನ್ ಕಲಾಭವನದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ನಗರಸಭೆ ಹಾಗೂ ಶಿಕ್ಷಣ ಇಲಾಖೆಯ ನೇತೃತ್ವದಲ್ಲಿ ಸಂವಿಧಾನದ ಸಮರ್ಪಣಾ ದಿನಾಚರಣೆಯನ್ನು ಆಚರಿಸಲಾಯಿತು. ಶಾಸಕರಾದ ಪುಟ್ಟಸ್ವಾಮಿಗೌಡ, ಅಧಿಕಾರಿಗಳು ಹಾಗೂ ವಿದ್ಯಾರ್ಥಿಗಳು ಮೆರವಣಿಗೆ ನಡೆಸಿದರು. ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಂತರ ಸಂವಿಧಾನ ಶಿಲ್ಪಿ ಡಾ. ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಹೂವಿನ ನಮನ ಸಲ್ಲಿಸಿ ಮಾತನಾಡಿದ ಶಾಸಕ ಕೆಎಚ್ಪಿ ಪುಟ್ಟಸ್ವಾಮಿಗೌಡ ಅವರು, 20ನೇ ಶತಮಾನದಲ್ಲಿ ಕಂಡ ಮಹಾಜ್ಞಾನಿಗಳಲ್ಲಿ ಡಾ. ಬಿಆರ್ ಅಂಬೇಡ್ಕರ್ ಅಪಾರ ಜ್ಞಾನ ಸಂಪನ್ನರು. ಅವರು ಪಂಡಿತರನ್ನ, ರಾಜಕಾರಣಿಗಳನ್ನ ಅಂಜದೆ ವಾದಿಸಿದ ಮಹಾನ್ ವ್ಯಕ್ತಿ. ವಿಶ್ವದ ಎಲ್ಲ ಸಂವಿಧಾನಗಳನ್ನು ಅಧ್ಯಯನ ಮಾಡಿದ ಕಾನ್ಸ್ಟಿಟ್ಯೂಷನ್ ಜೀನಿಯಸ್ ಎಂದು ಹೇಳಿದರು. ಶಾಸಕರಾದ ಕೆಎಚ್ಪಿ ಪುಟ್ಟಸ್ವಾಮಿಗೌಡ ಮಾತನಾಡಿ, ಸಂವಿಧಾನದ ಸಮರ್ಪಣಾ ದಿನಾಚರಣೆಯಲ್ಲಿ ಮಾತನಾಡಿದ ತಾಲೂಕು ಪಂಚಾಯಿತಿಯ ನಿರ್ವಹಣಾಧಿಕಾರಿ ಹೊನ್ನಯ್ಯ ಅವರು, ಮಹಿಳೆಯರಿಗೆ ಮತದಾನದ ಹಕ್ಕು ನೀಡಬೇಕೆಂದು ಸಂವಿಧಾನದಲ್ಲಿ ಪ್ರಸ್ತಾಪಿಸಿ ಅಂಗೀಕರಿಸಿದವರು ಡಾ. ಬಿಆರ್ ಅಂಬೇಡ್ಕರ್. ವ್ಯಕ್ತಿಯನ್ನ ಮಾತನಾಡಿಸಲು ಬೇಕಾದರೆ ಮುಕ್ತ ಮನಸ್ಸಿನಿಂದ ಮಾತನಾಡಿಸಬೇಕು ಎಂದರು. ಶಾಸಕರು ಬಸವಣ್ಣನ ತತ್ವಗಳನ್ನು ಅನುಸರಿಸುತ್ತಾರೆ ಎಂದು ಹೇಳಿದರು. ಈ ಕಾರ್ಯಕ್ರಮಕ್ಕೆ ನಗರಸಭೆಯ ಅಧ್ಯಕ್ಷ ಲಕ್ಷ್ಮೀನಾರಾಯಣ, ನಗರಸಭೆಯ ಆಯುಕ್ತ ರಮೇಶ್, ಬಿಇಒ ಗಂಗಿರೆಡ್ಡಿ, ತಹಶೀಲ್ದಾರ್ ಶ್ವೇತಾ ಹಾಗೂ ದಲಿತ ಪರ ಸಂಘಟನೆಗಳ ಪ್ರತಿನಿಧಿಗಳು ಹಾಜರಿದ್ದರು. ವರದಿ ನರೇಶ್ ಬಾಬು, ಗೌರಿಬಿದನೂರು. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS Kannada.
ದೇಶ ನಮ್ದಾಗಬೇಕು. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಗೆ ಪರಮಾಧಿಕಾರ, ಪ್ರಜೆಗಳು ಪ್ರಜೆಗಳಿಗೋಸ್ಕರ, ಪ್ರಜೆಗಳಿಂದಲೇ ಆಳುವಂಥದ್ದು. ಪ್ರಜೆಗಳಿಂದ ಈಗ ನಾವು ಬೇರೆ ಯಾರು ಬೇಕಾದ್ರೂ ಆಳ್ಬೋದು, ಆದರೆ ಆಳಿಸ್ಕೊಳ್ತಾ ಇರೋರು ನಿಮ್ಮಿಂದ ಸೆಲೆಕ್ಟ್ ಆಗಿರುವಂತಾರೆ. ನಾಳೆ ಬರ್ತಾರೆ, ಇಂಥದ್ದು ಸರಿಯಿಲ್ಲ ಅಂದರೆ ಕಿತ್ತಾಕೋ ಹಕ್ಕು ನಿಮಗಿದೆ, ಪ್ರಜೆಗಳಿಗಿದೆ ಅಂತ.
ಅಂತಂತಂದರೆ ಮೋಸ್ಟ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಿಳೆಯರಿಗೆ ಮತದಾನದ ಹಕ್ಕನ್ನು ಕೊಡಲೇಬೇಕು ಅಂತ ಪ್ರಾತಿನಿಧಿಕವಾಗಿ ಪ್ರಸ್ತಾಪ ಮಾಡಿ ಅದನ್ನು ಸಂವಿಧಾನದಲ್ಲಿ ಹಿಂದೀಕರಿಸಿದಂಥವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಬಗ್ಗೆ ಮಾತಾಡಬೇಕಾದ್ರೆ ನಾನು ಎಲ್ಲರಿಗೂ ಹೇಳ್ತಾ ಇರ್ತೀನಿ, ದಯಮಾಡಿ ಮನಸ್ಸಿಂದ ಮಾತಾಡಬೇಕು ಅಂತ. ನೀವು ಅವ್ರ ಮನಸ್ಸಿನಲ್ಲಿದ್ದಾಗ ಅದರ ಪ್ರತಿಬಿಂಬ ನಿಮ್ಮ ಮುಖದಲ್ಲಿ ಕಾಣುತ್ತೆ ಅಂತ. ನೀವು ಮಾತಾಡೋ ಸಂದರ್ಭದಲ್ಲಿ ಅಂಬೇಡ್ಕರ್ನ ಜೀವಿಸಿದರೆ ನಿಜವಾಗ್ಲೂ ಸಮಾಜಕ್ಕೆ ನಾವೇನಾದರೂ ಕೊಡೋಕ್ಕೆ ಸಾಧ್ಯ ಆಗುತ್ತೆ ಅಂತ.
ನಮ್ಮ ಮಾನ್ಯ ಶಾಸಕರು ನನಗೆ ಒಂದು ಸರಿ ಒಂದು ಮಾತು ಹೇಳಿದ ನೆನಪಿದೆ ನನಗೆ. ನಾನು ಈ ರಸ್ತೆಗಳು ಮಾಡ್ತಾಯಿದ್ರಲ್ಲ, ಅದಕ್ಕೆ ಸರ್ ತಮ್ಮದು ಒಂದು ಹೆಸರು ಇಡಬೇಕು ಸರ್ ಅಂತ. ಅದಕ್ಕೆ ಸಾಹೇಬರು ಒಂದು ಮಾತು ಹೇಳಿದರು, ನಾನು ಬಸವಣ್ಣ ತತ್ವದಲ್ಲಿ ಇರ್ತಕ್ಕಂಥವನು. ನನಗೆ ಅವರು ಸ್ಥಾವರಕ್ಕೆ ಕಳಿವಿಲ್ಲ ಜಂಗಮಕ್ಕೆ ಕಳಿವುಂಟು ಅಂತ ಒಂದು ಮಾತು ಹೇಳ್ತಾರೆ, ಅದರ ಪ್ರತಿಪಾದಕ ನಾನು ಅಂತಂದ್ರೆ ನಿಜವಾಗ್ಲೂ ಸರ್ ತಮ್ಮನ್ನು ಪಡೆದಂತಹ ಈ ತಾಲ್ಲೂಕು ನಿಜವಾಗ್ಲೂ ಧನ್ಯ ಸರ್. ಕಾರಣ ಇಷ್ಟೇ, ನಿಮ್ಮ ಪ್ರತಿ ದಿನದ ಎಲ್ಲ ವ್ಯವಹಾರಗಳನ್ನು ಬದಿಗೊತ್ತಿ ಜನಕ್ಕೆ ನನ್ನಿಂದ ಏನಾದರೂ ಸಹಾಯ ಆಗಬೇಕು, ಅದು ಸಂವಿಧಾನದಲ್ಲಿ ಅಡಿಯಾಗಬೇಕು ಅಂತ ಪ್ರತಿದಿನ ತಾವೇನು ಶ್ರಮ ಮಾಡ್ತಿರಲ್ಲ ಸರ್, ಆ ಶ್ರಮಕ್ಕೆ ನಾವೆಲ್ಲ ಅಧಿಕಾರಿ ಮಿತ್ರರು ಹಾಗೂ ಎಲ್ಲರೂ ಸಹ ನಿಮ್ಮ ಜೊತೆಗಿರ್ತೀವಿ ಸರ್ ಅಂತ ಹೇಳ್ತಾ ನಮ್ಮ ಸಂವಿಧಾನವನ್ನು ರಚಿಸಿ.